ನಟ ದ್ವಾರಕೀಶ್ ಅವರು ನಮ್ಮನ್ನ ಬಿಟ್ಟು ಹೋಗಿದ್ದಾರೆ. ನಿಜಕ್ಕೂ ಕೂಡ ಒಂದು ತುಂಬಲಾರದಂಥ ನಷ್ಟ ಉಂಟಾಗಿದೆ. ದ್ವಾರಕೀಶ್ ಅವರನ್ನ ತುಂಬ ಜನ ಮಿಸ್ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಅವರಿಗೆ ಎಂಬತ್ತ ಒಂದು ವರ್ಷ ವಯಸ್ಸಾಗಿತ್ತು. ವಯಸ್ಸಹಜ ಕಾಯಿಲೆಯಿಂದ ಬಳಲ್ತಿದ್ರು. ಜೊತೆಗೆ ರಾತ್ರಿಯ ಒಂದು ಟೈಮ್ನಲ್ಲಿ ಕೂಡ ಚೆನ್ನಾಗೇ ಇದ್ರು. ಸ್ವಲ್ಪ ಲೂಸ್ ಮೋಷನ್ ಆಗಿತ್ತಂತೆ. ಇವತ್ತು ಬೆಳಗ್ಗೆ ಕಾಫಿ ಕುಡಿದು ಮಲ್ಕೊಂಡವರು ಮತ್ತೆ ಎದ್ದೇಳಲೇ ಇಲ್ಲ. ತುಂಬ ಬೇಸರದ ಸಂಗತಿ. ಇಬ್ಬರು ಪತ್ನಿಯರು ಯಾರು ಹೇಗಿದ್ದಾರೆ ಅಂತ ನೀವು ನೋಡ್ತಾ ಇರ್ಬೋದು. ಮೊದಲ ಪತ್ನಿನ ಕಳೆದುಕೊಂಡಿದ್ರು, ಈಗ ಎರಡನೇ ಪತ್ನಿ ಜೊತೆ ಇದ್ರು. ಅಂದ್ರೆ ಶೈಲಜಾ ಅವರು ನಮ್ಮನ್ನ ಬಿಟ್ಟು ಹೋಗಿದ್ರು. ಅಂಬುಜಾ ಅವರು ಅವರು ಕೂಡ ಸ್ವಲ್ಪ ಚಿಕ್ಕ ವಯಸ್ಸು, ಚಿಕ್ಕ ವಯಸ್ಸಿನವರನ್ನ ಮದುವೆ ಆಗಿರ್ತಾರೆ. ದ್ವಾರಕೀಶ್ ಅವರು ಇಬ್ಬರು ಪತ್ನಿಯರು ಶೈಲಜಾ ಮತ್ತೆ ಅಂಬುಜಾ ಅಂತ. ತುಂಬಾನೇ ಅತ್ಯುತ್ತಮವಾದಂತಹ ಫ್ಯಾಮಿಲಿ, ಒಟ್ಟು ಕುಟುಂಬ, ಜಾಯಿಂಟ್ ಫ್ಯಾಮಿಲಿಯ ರೀತಿ ಇಬ್ಬರು ಮಕ್ಕಳು. ಬಹಳಷ್ಟು ರೀತಿಯಲ್ಲಿ ಅವರು ಕೂಡ ಮನನೊಂದಿದ್ದಾರೆ. ಅದ್ಭುತವಾದಂಥ ನಟ ಕೂಡ ಇವರ ಮಗ ಕೂಡ ಹೌದು. ಆದರೆ ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಪ್ರೊಡ್ಯೂಸರ್ ಆಗಿಯೂ ಕೂಡ ತುಂಬಾನೇ ಸೇವೆಯನ್ನು ಸಲ್ಲಿಸಿದ್ದಾರೆ. ಸ್ವಲ್ಪ ನಷ್ಟವನ್ನು ಕೂಡ ಮಾಡ್ಕೊಂಡಿದ್ರು. ದ್ವಾರಕೀಶ್ ಅವರು ಇಷ್ಟ ನೀವು ಕೂಡ ಮಿಸ್ ಮಾಡ್ಕೊಳ್ತಾ ಇದ್ದೀರಾ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ತಿಳಿಸಿ. ಅದ್ಭುತವಾದಂಥ ನಟ, ತುಂಬಾ ಜನ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಒಂದು ಕನ್ನಡ ಇಂಡಸ್ಟ್ರಿಗೆ ದೊಡ್ಡ ಒಂದು ಲಾಸ್ ಅಂತಾನೆ ಹೇಳ್ಬೋದು. ಅದ್ಭುತವಾದಂಥ ವ್ಯಕ್ತಿಯನ್ನು ನಾವಿದ್ದು ಕಳೆದುಕೊಂಡಿದ್ದೀವಿ. ತುಂಬಾನೇ ವಯಸ್ಸಾಗಿತ್ತು, ಆದರೂ ಕೂಡ ಬಹಳಷ್ಟು ಆಕ್ಟಿವ್ ಆಗಿದ್ದರು, ಚೆನ್ನಾಗಿ ಮಾತನಾಡ್ತಿದ್ರು. ಆದರೆ ಹೃದಯಾಘಾತದಿಂದ ನಮ್ಮನ್ನ ಬಿಟ್ಟು ಹೋಗಿದ್ದಾರೆ ದ್ವಾರಕೀಶ್ ಅವರು.